ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. Good morning. Murali ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ಯಾರು ಸರ್ವರ ಸದ್ಗತಿ ಮಾಡುವ ಜೀವನ್ಮುಕ್ತಿದಾತನಿದ್ದಾರೆಯೋ ಅವರೀಗ ನಮ್ಮ ತಂದೆಯಾಗಿದ್ದಾರೆ. ನೀವು ಅವರ ಸಂತಾನರಾಗಿದ್ದೀರಿ. ಅಂದ ಮೇಲೆ ಎಷ್ಟೊಂದು ನಶೆ ಇರಬೇಕು? ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ, ಯಾವ ಮಕ್ಕಳ ಬುದ್ಧಿಯಲ್ಲಿ ತಂದೆಯ ನೆನಪು ನಿರಂತರವಾಗಿ ನಿಲ್ಲಲು ಸಾಧ್ಯವಿಲ್ಲ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ, ಯಾರಿಗೆ ಸಂಪೂರ್ಣ ನಿಶ್ಚಯವಿಲ್ಲವೋ ಅವರ ಬುದ್ಧಿಯಲ್ಲಿ ನೆನಪು ಸ್ಥಿರವಾಗಿ ನಿಲ್ಲುವುದಿಲ್ಲ. ನಮಗೆ ಯಾರು ಕಲಿಸುತ್ತಾರೆ ಎಂಬುದನ್ನೇ ತಿಳಿದುಕೊಂಡಿಲ್ಲವೆಂದರೆ ಯಾರನ್ನು ನೆನಪು ಮಾಡುತ್ತಾರೆ? ಯಾರು ಯಥಾರ್ಥವಾಗಿ ಅರಿತುಕೊಂಡು ನೆನಪು ಮಾಡುವರೋ ಅವರ ವಿಕರ್ಮಗಳೇ ವಿನಾಶವಾಗುತ್ತವೆ. ತಂದೆಯೇ ಸ್ವಯಂ ಬಂದು ತಮ್ಮ ಮನೆಯ ಯಥಾರ್ಥ ಪರಿಚಯವನ್ನು ತಿಳಿಸಿಕೊಡ್ತಾರೆ. ಇವತ್ತಿನ ಓಂ ಶಾಂತಿ. ಓಂ ಶಾಂತಿ ಅರ್ಥವಂತೂ ಸದಾ ಮಕ್ಕಳಿಗೆ ನೆನಪಿರುವುದು. ನಾವು ಆತ್ಮರಾಗಿದ್ದೇವೆ. ನಮ್ಮ ಮನೆಯು ನಿರ್ವಾಣಧಾಮ ಅಥವಾ ಮೂಲವತನವಾಗಿದೆ. ಬಾಕಿ ಭಕ್ತಿ ಮಾರ್ಗದಲ್ಲಿ ಯಾರೆಲ್ಲ ಮನುಷ್ಯರು ಪುರುಷಾರ್ಥ ಮಾಡುವರೋ ಅವರಿಗೆ ಎಲ್ಲಿ ಹೋಗಬೇಕೆಂದು ತಿಳಿದಿಲ್ಲ. ಸುಖ ಯಾವುದರಲ್ಲಿದೆ, ದುಃಖವು ಯಾವುದರಲ್ಲಿದೆ ಎಂಬುದೇನೂ ಗೊತ್ತಿಲ್ಲ. ಯಜ್ಞ, ತಪ, ದಾನ, ಪುಣ್ಯ, ತೀರ್ಥಯಾತ್ರೆಗಳನ್ನು ಮಾಡುತ್ತಾ ಇನ್ನೂ ಕೆಳಗಿಳಿಯುತ್ತಲೇ ಬರುತ್ತಾರೆ. ಈಗ ಜ್ಞಾನವು ಸಿಕ್ಕಿದೆ, ಆದ್ದರಿಂದ ಭಕ್ತಿಯೆಲ್ಲವೂ ನಿಂತು ಹೋಗುತ್ತದೆ. ಇಲ್ಲಿ ಗಂಟೆ ಜಾಗಟೆ ಹೊಡೆಯುವ ವಾತಾವರಣ ಎಲ್ಲವೂ ಸಮಾಪ್ತಿ. ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚದಲ್ಲಿ ಅಂತರವಂತೂ ಇದೆ ಅಲ್ಲವೇ? ಹೊಸ ಪ್ರಪಂಚವು ಪಾವನ ಪ್ರಪಂಚವಾಗಿದೆ. ನೀವು ಮಕ್ಕಳ ಬುದ್ಧಿಯಲ್ಲಿ ಸುಖಧಾಮವಿದೆ. ಸುಖಧಾಮಕ್ಕೆ ಸ್ವರ್ಗವೆಂದು, ದುಃಖಧಾಮಕ್ಕೆ ನರಕವೆಂದು ಹೇಳಲಾಗುತ್ತದೆ. ಮನುಷ್ಯರು ಶಾಂತಿಯನ್ನು ಬಯಸುತ್ತಾರೆ, ಆದರೆ ಶಾಂತಿಧಾಮಕ್ಕೆ ಯಾರು ಹೋಗಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ತಂದೆ ತಿಳಿಸುತ್ತಾರೆ, ನಾನು ಭಾರತದಲ್ಲಿ ಬರುವವರೆಗೂ ನನ್ನ ವಿನಃ ನೀವು ಮಕ್ಕಳು ಹೋಗಲು ಸಾಧ್ಯವಿಲ್ಲ. ಭಾರತದಲ್ಲಿಯೇ ಶಿವಜಯಂತಿಯ ಗಾಯನವಿದೆ. ಅಂದ ಮೇಲೆ ನಿರಾಕಾರ ತಂದೆಯು ಅವಶ್ಯವಾಗಿ ಸಾಕಾರದಲ್ಲಿ ಬಂದಿರಬೇಕಲ್ಲವೇ? ಶರೀರವಿಲ್ಲದೆ ಆತ್ಮವು ಏನಾದರೂ ಮಾಡಲು ಸಾಧ್ಯವೇ?
ಶರೀರವಿಲ್ಲದಿದ್ದರೆ ಆತ್ಮವು ಅಲ್ದಾಡುತ್ತಿರುತ್ತದೆ, ಇನ್ನೊಂದು ಶರೀರದಲ್ಲಿಯೂ ಪ್ರವೇಶ ಮಾಡಿಬಿಡುತ್ತದೆ. ಕೆಲವು ಆತ್ಮರು ಒಳ್ಳೆಯವರು ಇರುತ್ತಾರೆ, ಕೆಲವರು ಚಂಚಲರಿರುತ್ತಾರೆ. ಅಂತ ಆತ್ಮರು ಒಮ್ಮೆಲೆ ತವೆಯಂತೆ ಮಾಡಿಬಿಡುತ್ತಾರೆ. ಅಂದ್ರೆ ನಾವು ರೊಟ್ಟಿಗೆ ಹಂಚಿಡ್ತೇವಲ್ಲ, ಅದ್ರ ಮೇಲೆ ನೀರು ಹಾಕಿದಾಗ ಅದು ನೀರೇನಾಗ್ತದೆ, ನೀರು ಹಾಕಿದ ತಕ್ಷಣ ಬಸ್ ಅಂತೆಲ್ಲ ಆವಿಯಾಗಿ ಹೋಗ್ಬಿಡ್ತದಂತ. ಅಷ್ಟು ಚಂಚಲ ಇರ್ತಾರೆ. ಆತ್ಮಕ್ಕೆ ಶರೀರವಂತೂ ಅವಶ್ಯವಾಗಿ ಬೇಕು. ಹಾಗೆಯೇ ಪರಂಪಿತ ಪರಮಾತ್ಮನಿಗೂ ಶರೀರವಿಲ್ಲದಿದ್ದರೆ ಭಾರತದಲ್ಲಿ ಬಂದು ಏನು ಮಾಡುವರು? ಭಾರತವೇ ಅವಿನಾಶಿ ಖಂಡವಾಗಿದೆ. ಸತ್ಯುಗದಲ್ಲಿ ಒಂದೇ ಭಾರತ ಖಂಡವಿತ್ತು, ಮತ್ತೆಲ್ಲ ಖಂಡಗಳು ವಿನಾಶವಾಗಿ ಬಿಡುತ್ತವೆ. ಆದಿ ಸನಾತನ ದೇವಿದೇವತಾ ಧರ್ಮವಿತ್ತೆಂದು ಹೇಳುತ್ತಾರೆ. ಆದರೆ ಇಂದು ಮನುಷ್ಯರು ಆದಿ ಸನಾತನ ಹಿಂದೂ ಧರ್ಮವೆಂದು ಹೇಳುತ್ತಾರೆ. ವಾಸ್ತವದಲ್ಲಿ ಆರಂಭದಲ್ಲಿ ಯಾರೂ ಹಿಂದೂಗಳಿರಲಿಲ್ಲ, ದೇವಿ ದೇವತೆಗಳಾಗಿದ್ದೀರಿ. ಯುರೋಪಿನಲ್ಲಿರುವವರು ತಮ್ಮನ್ನು ಕ್ರಿಶ್ಚಿಯನ್ರೆಂದು ಹೇಳಿಕೊಳ್ಳುತ್ತಾರೆಯೇ ಹೊರತು ಯುರೋಪಿಯನ್ ಧರ್ಮದವರೆಂದು ಹೇಳಿಕೊಳ್ಳುವುದಿಲ್ಲ. ಆದರೆ ಈ ಹಿಂದೂಸ್ತಾನದಲ್ಲಿರುವವರನ್ನು ಮಾತ್ರ ಹಿಂದೂಗಳೆಂದು ಹೇಳಿಬಿಡುತ್ತಾರೆ. ಯಾವ ದೈ ದೈವಿ ಧರ್ಮವೂ ಶ್ರೇಷ್ಠವಾಗಿತ್ತು, ಅವರೇ ಎಂಬತ್ನಾಲ್ಕು ಜನ್ಮಗಳಲ್ಲಿ ಬರುತ್ತಾ ಧರ್ಮಭ್ರಷ್ಟರಾಗಿ ಬಿಟ್ಟಿದ್ದಾರೆ. ದೇವತಾ ಧರ್ಮದವರೇ ಇಲ್ಲಿಗೆ ಬರುತ್ತಾರೆ. ಒಂದು ವೇಳೆ ನಿಶ್ಚಯವಿಲ್ಲವೆಂದರೆ ಅವರು ಈ ಧರ್ಮದವರಲ್ಲವೆಂದು ತಿಳಿಯಿರಿ. ಭಲೆ ಇಲ್ಲಿ ಕುಳಿತಿದ್ದರೂ ಸಹ ಅವರಿಗೆ ಅರ್ಥವಾಗುವುದಿಲ್ಲ. ಅಂಥವರು ಸತ್ಯುಗದಲ್ಲಿ ಪ್ರಜೆಗಳಲ್ಲಿಯೂ ಕಡಿಮೆ ಪದವಿಯನ್ನು ಪಡೆಯುವರು. ಎಲ್ಲರೂ ಸುಖ ಶಾಂತಿಯನ್ನೇ ಬಯಸುತ್ತಾರೆ, ಆದರೆ ಅದು ಸತ್ಯುಗದಲ್ಲಿರುತ್ತದೆ. ಎಲ್ಲರೂ ಆ ಸುಖಧಾಮದಲ್ಲಿ ಹೋಗಲು ಸಾಧ್ಯವಿಲ್ಲ. ಎಲ್ಲ ಧರ್ಮದವರು ತಮ್ಮ ತಮ್ಮ ಸಮಯದಲ್ಲಿ ಬರುತ್ತಾರೆ. ಅನೇಕ ಧರ್ಮಗಳಿವೆ. ವೃಕ್ಷವು ವೃದ್ಧಿಯಾಗುತ್ತಾ ಇರುತ್ತದೆ. ವೃಕ್ಷದ ಮೂಲ ಬುಡವು ದೇವಿ ದೇವತಾ ಧರ್ಮವಾಗಿದೆ. ನಂತರ ಮೂರು ಕವಲುಗಳು ಹೊಡೆಯುತ್ತವೆ. ಇವು ಸ್ವರ್ಗದಲ್ಲಂತೂ ಇರುವುದಿಲ್ಲ. ದ್ವಾಪರದಿಂದ ಹಿಡಿದು ಈ ಮೂರು ಹೊಸ ಧರ್ಮಗಳು ಸ್ಥಾಪನೆಯಾಗುತ್ತವೆ. ಇದಕ್ಕೆ ವಿಭಿನ್ನ ಮಾನವ ವೃಕ್ಷವೆಂದು ಕರೆಯಲಾಗುತ್ತದೆ. ವಿರಾಟ ರೂಪವೇ ಬೇರೆ, ವಿಭಿನ್ನ ಧರ್ಮಗಳ ವೃಕ್ಷವೇ ಬೇರೆಯಾಗಿದೆ. ಭಿನ್ನ ಭಿನ್ನ ಪ್ರಕಾರದ ಮನುಷ್ಯರಿದ್ದಾರೆ. ನಿಮಗೆ ತಿಳಿದಿದೆ ಎಷ್ಟೊಂದು ಧರ್ಮಗಳಿವೆ. ಸತ್ಯುಗದ ಆದಿಯಲ್ಲಿ ಒಂದೇ ಧರ್ಮವಿತ್ತು, ಹೊಸ ಪ್ರಪಂಚವಾಗಿತ್ತು. ಭಾರತವೇ ಪ್ರಾಚೀನ ಸ್ವರ್ಗವಾಗಿತ್ತು. ಬಹಳ ಸಾಹುಕಾರನಾಗಿತ್ತೇನೆಂದು ವಿದೇಶಿಯರಿಗೂ ಗೊತ್ತಿದೆ. ಆದ್ದರಿಂದ ಭಾರತಕ್ಕೆ ಬಹಳ ಗೌರವ ಸಿಗುತ್ತದೆ. ಯಾರಾದರೂ ಸಾಹುಕಾರಿದ್ದವರು ಬಡವರಾಗಿ ಬಿಟ್ಟರೆ ಅದರ ಅವರ ಮೇಲೆ ಎಲ್ಲರಿಗೆ ದಯೆ ಬರುತ್ತದೆ. ಹಾಗೆಯೇ ಭಾರತವು ಪಾಪ ಏನಾಗಿ ಬಿಟ್ಟಿದೆ. ಇದು ಸಹ ನಾಟಕದಲ್ಲಿ ಪಾತ್ರವಿದೆ. ಎಲ್ಲರಿಗಿಂತ ಹೆಚ್ಚಿನ ದಯಾಹೃದಯಿ ಈಶ್ವರನಾಗಿದ್ದಾರೆಂದು ಹೇಳುತ್ತಾರೆ ಮತ್ತು ಅವರು ಭಾರತದಲ್ಲೇ ಬರುತ್ತಾರೆ. ಅಂದ ಮೇಲೆ ಬಡವರ ಮೇಲೆ ಸಾಹುಕಾರರೇ ದಯೆ ತೋರುವವರಲ್ಲವೇ? ತಂದೆಯು ಬೇಹದ್ದಿನ ಸಾಹುಕಾರ, ಸರ್ವಶ್ರೇಷ್ಠರನ್ನಾಗಿ ಮಾಡೋರಾಗಿದ್ದಾರೆ. ನೀವು ಯಾರ ಮಕ್ಕಳಾಗಿರುವರೋ ಆ ನಶೆ ಇರಬೇಕು. ಪರಂಪಿತ ಪರಮಾತ್ಮ ಶಿವನಿಗೆ ನಾವು ಸಂತಾನರಾಗಿದ್ದೇವೆ. ಅವರನ್ನೇ ಜೀವನ್ಮುಕ್ತಿ ದಾತ, ಸದ್ಗತಿ ದಾತ ಎಂದು ಹೇಳುತ್ತಾರೆ. ಮೊಟ್ಟ ಮೊದಲು ಸತ್ಯುಗದಲ್ಲಿ ಜೀವನ್ಮುಕ್ತಿ ಇರುತ್ತದೆ. ಇಲ್ಲಂತೂ ಜೀವನ ಬಂಧನವಾಗಿದೆ. ಭಕ್ತಿ ಮಾರ್ಗದಲ್ಲಿ ಬಾಬಾ ನಮ್ಮನ್ನು ಬಂಧನದಿಂದ ಬಿಡಿಸಿ ಎಂದು ಕೂಗುತ್ತಾರೆ. ನೀವೀಗ ಆ ರೀತಿ ಕೂಗಲು ಸಾಧ್ಯವಿಲ್ಲ.
ನಿಮಗೆ ತಿಳಿದಿದೆ, ಯಾವ ತಂದೆಯು ಜ್ಞಾನಸಾಗರನಾಗಿದ್ದಾರೆಯೋ ಅವರೇ ಇಡೀ ವಿಶ್ವದ ಇತಿಹಾಸ ಭೂಗೋಳದ ಸಾರವನ್ನು ತಿಳಿಸುತ್ತಿದ್ದಾರೆ, ಜ್ಞಾನಪೂರ್ಣನಾಗಿದ್ದಾರೆ. ಇವರು ಹೇಳುತ್ತಾರೆ, ನಾನೇನು ಭಗವಂತನಲ್ಲ, ನೀವು ದೇಹದಿಂದ ಭಿನ್ನ ದೇಹಿ ಅಭಿಮಾನಿಗಳಾಗಬೇಕಾಗಿದೆ. ಇಡೀ ಪ್ರಪಂಚವನ್ನು ತನ್ನ ಶರೀರವನ್ನು ಮರೆಯಬೇಕಾಗಿದೆ. ಈ ಬ್ರಹ್ಮನು ಭಗವಂತನಲ್ಲ, ಇವರಿಗೆ ಬಾಪ್ ದಾದ ಎಂದು ಹೇಳುತ್ತೀರಿ. ತಂದೆಯು ಸರ್ವಶ್ರೇಷ್ಠನಾಗಿದ್ದಾರೆ. ಈ ಬ್ರಹ್ಮಾರವರು ಹಳೆಯ ಪತಿತ ಶರೀರವಾಗಿದೆ. ಮೈ ಮೇಲೂ ಒಬ್ಬ ತ ಶಿವತಂದೆಯದೇ ಆಗಿದೆ. ಅವರೊಂದಿಗೆ ಬುದ್ಧಿಯೋಗವನ್ನು ಇಡಬೇಕಾಗಿದೆ. ಆಗಲೇ ಪಾವನರಾಗುವಿರಿ, ಇಲ್ಲದಿದ್ದರೆ ಎಂದಿಗೂ ಪಾವನರಾಗಲು ಸಾಧ್ಯವಿಲ್ಲ. ಮತ್ತು ಅಂತಿಮದಲ್ಲಿ ಲೆಕ್ಕಾಚಾರಗಳನ್ನು ಮುಗಿಸಿ ಶಿಕ್ಷೆಯನ್ನು ಅನುಭವಿಸಿ ಹೋಗುವಿರಿ. ಭಕ್ತಿ ಮಾರ್ಗದಲ್ಲಿ ಹಂಸೋ ಸೋ ಹಂನ ಮಂತ್ರವನ್ನು ಕೇಳುತ್ತಾ ಬಂದಿರಿ. ನಾನಾತ್ಮನೇ ಪರಮಾತ್ಮ, ಪರಮಾತ್ಮನೇ ಆತ್ಮ ಎಂಬ ತಪ್ಪು ಮಂತ್ರವೇ ಪರಮಾತ್ಮನಿಂದ ವಿಮುಖರನ್ನಾಗಿ ಮಾಡುವಂಥದ್ದಾಗಿದೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಪರಮಾತ್ಮನೇ ಆತ್ಮ ಎಂದು ಹೇಳುವುದು ತಪ್ಪಾಗಿದೆ. ಈಗ ನೀವು ಮಕ್ಕಳಿಗೆ ವರ್ಣಗಳ ರಹಸ್ಯವನ್ನು ತಿಳಿಸಲಾಗಿದೆ. ನಾವು ಬ್ರಾಹ್ಮಣರಾಗಿದ್ದೇವೆ, ನಂತರ ನಾವೇ ದೇವತೆಗಳಾಗಲು ಪುರುಷಾರ್ಥ ಮಾಡುತ್ತೇವೆ, ನಂತರ ನಾವೇ ದೇವತೆಗಳಾಗಿ ಕ್ಷತ್ರಿಯ ವರ್ಣದಲ್ಲಿ ಬರುತ್ತೇವೆ. ನಾವು ಹೇಗೆ ಎಂಬತ್ನಾಲ್ಕು ಜನ್ಮ ಪಡೆಯುತ್ತೇವೆ, ಯಾವ್ಯಾವ ಕುಲದಲ್ಲಿ ಪಡೆಯುತ್ತೇವೆಂದು ಯಾರಿಗೂ ತಿಳಿದಿಲ್ಲ. ಈಗ ನಿಮಗೆ ಅರ್ಥವಾಗಿದೆ, ನಾವು ಬ್ರಾಹ್ಮಣರಾಗಿದ್ದೇವೆ, ಶಿವ ತಂದೆಯು ಬ್ರಾಹ್ಮಣನಲ್ಲ, ನೀವೇ ಈ ವರ್ಣಗಳಲ್ಲಿ ಬರುತ್ತೀರಿ. ಈಗ ಬ್ರಾಹ್ಮಣ ಧರ್ಮದಲ್ಲಿ ನಿಮ್ಮನ್ನು ದತ್ತು ಮಾಡಿಕೊಳ್ಳಲಾಗಿದೆ. ಶಿವತಂದೆಯ ಮೂಲಕ ಪ್ರಜಾಪಿತ ಬ್ರಹ್ಮನ ಸಂತಾನರಾಗಿದ್ದೀರಿ. ಇದು ಸಹ ನಿಮಗೆ ತಿಳಿದಿದೆ. ನಿರಾಕಾರಿ ಆತ್ಮಗಳು ಮೂಲತಃ ಈಶ್ವರೀಯ ಕುಲದವರಾಗಿದ್ದೀರಿ. ನಿರಾಕಾರಿ ಪ್ರಪಂಚದ ನಿವಾಸಿಗಳಾಗಿದ್ದೀರಿ. ನಂತರ ಸಾಕಾರ ಪ್ರಪಂಚದಲ್ಲಿ ಬರುತ್ತೀರಿ. ಪಾತ್ರ ಅಭಿನಯಿಸಲು ಬರಬೇಕಾಗುತ್ತದೆ. ಅಲ್ಲಿಂದ ನಾವು ದೇವತಾ ಕುಲದಲ್ಲಿ ಎಂಟು ಜನ್ಮಗಳನ್ನು ತೆಗೆದುಕೊಂಡೆವು. ನಂತರ ಕ್ಷತ್ರಿಯ ವೈಶ್ಯ ಕುಲದಲ್ಲಿ ಬಂದೆವು. ಈಗ ತಂದೆಯು ತಿಳಿಸುತ್ತಾರೆ, ನೀವು ದೈವಿ ಕುಲದಲ್ಲಿ ನಂತರ ಕ್ಷತ್ರಿಯ ಕುಲದಲ್ಲಿ ಎಷ್ಟೆಷ್ಟು ಜನ್ಮಗಳನ್ನು ತೆಗೆದುಕೊಂಡೆವು ಎಂಬುದನ್ನು ತಿಳಿಸುತ್ತಾರೆ. ಎಂಬತ್ನಾಲ್ಕು ಜನ್ಮಗಳ ಚಕ್ರವಾಗಿದೆ. ಈ ಜ್ಞಾನವು ನಿಮ್ಮ ವಿನಃ ಮತ್ತಾರಿಗೂ ಸಿಗಲು ಸಾಧ್ಯವಿಲ್ಲ. ಯಾರು ಈ ಧರ್ಮದವರಾಗಿದ್ದಾರೆಯೋ ಅವರು ಇಲ್ಲಿಗೆ ಬರುತ್ತಾರೆ. ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ. ಕೆಲವರು ರಾಜರಾಣಿ, ಕೆಲವರು ಪ್ರಜೆಗಳಾಗುತ್ತಾರೆ. Suryavanshi, Lakshminarayan the first, second, ಹೀಗೆ ಎಂಟು ಪೀಳಿಗೆಗಳು ನಡೆಯುತ್ತವೆ. ನಂತರ ಕ್ಷತ್ರಿಯ ಧರ್ಮದಲ್ಲಿಯೂ ಇದೇ ರೀತಿ ನಡೆಯುತ್ತದೆ. ಇವೆಲ್ಲ ಮಾತುಗಳನ್ನು ತಂದೆಯು ತಿಳಿಸಿಕೊಡುತ್ತಾರೆ. ಜ್ಞಾನಸಾಗರು ಬಂದಾಗ ಭಕ್ತಿಯು ಮುಕ್ತಾಯವಾಗುತ್ತದೆ. ರಾತ್ರಿಯು ಸಮಾಪ್ತಿಯಾದಾಗ ದಿನವಾಗುತ್ತದೆ. ಅಲ್ಲಿ ಯಾವುದೇ ಪ್ರಕಾರದ ಅಲ್ದಾಟವಿರುವುದಿಲ್ಲ. ವಿಶ್ರಾಂತಿ ವಿಶ್ರಾಂತಿ, ಯಾವುದೇ ಗಲಾಟೆ ಇರುವುದಿಲ್ಲ. ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ಭಕ್ತಿಯು ಮುಗಿಯುವ ಸಮಯದಲ್ಲಿಯೇ ತಂದೆಯು ಬರುತ್ತಾರೆ. ಎಲ್ಲರೂ ಹಿಂತಿರುಗಿ ಅವಶ್ಯವಾಗಿ ಹೋಗಲೇಬೇಕಾಗಿದೆ. ನಂತರ ನಂಬರ್ ಒನ್ ಕೆಳಗಿಳಿಯುತ್ತಾರೆ. ಕ್ರೈಸ್ತ ಬಂದಾಗ ಅವರ ಧರ್ಮದವರು ಅವರ ಹಿಂದೆ ಬರುತ್ತಾರೆ. ಹೀಗೆ ನೋಡಿ ಎಷ್ಟೊಂದು ಮಂದಿ ಕ್ರಿಶ್ಚಿಯನ್ರಿದ್ದಾರೆ.
ಜ್ಞಾನದಿಂದ ಸದ್ಗತಿಯಾಗುತ್ತದೆ. ರಾಜಯೋಗವನ್ನು ತಂದೆಯು ಕಲಿಸುತ್ತಾರೆ. ಭಕ್ತಿಯಲ್ಲಿ ಏನೂ ಇಲ್ಲ. ಹಾ, ದಾನ ಪುಣ್ಯಗಳನ್ನು ಮಾಡುತ್ತಾರೆಂದರೆ ಅಲ್ಪಕಾಲಕ್ಕಾಗಿ ಸುಖವೂ ಸಿಗುತ್ತದೆ. ರಾಜರಿಗೂ ಸಹ ಇದು ಕಾಕವಿಷ್ಟ ಸಮಾನ ಸುಖವೆಂದು ಸನ್ಯಾಸಿಗಳು ವೈರಾಗ್ಯ ತರಿಸುತ್ತಾರೆ. ಈಗ ನೀವು ಮಕ್ಕಳಿಗೆ ಬೇಹದ್ದಿನ ವೈರಾಗ್ಯವನ್ನು ಕಲಿಸಲಾಗುತ್ತದೆ. ಇದು ಹಳೆಯ ಪ್ರಪಂಚವಾಗಿದೆ. ಈಗ ಸುಖಧಾಮವನ್ನು ನೆನಪು ಮಾಡಿ ನಂತರ ಶಾಂತಿನಾಭದ ಮೂಲಕ ಇಲ್ಲಿ ಬರಬೇಕಾಗಿದೆ. ದಿಲ್ವಾಡದ ಮಂದಿರದಲ್ಲಿ ಚಾಚು ತಪ್ಪದೆ ನಿಮ್ಮ ಈ ಸಮಯದ ನೆನಪಾರ್ಥವಿದೆ. ಕೆಳಗೆ ತಪಸ್ಸಿನಲ್ಲಿ ಕುಳಿತಿದ್ದಾರೆ, ಮೇಲೆ ಸ್ವರ್ಗವಿದೆ. ಇಲ್ಲದಿದ್ದರೆ ಸ್ವರ್ಗವಿನ್ನೆಲ್ಲಿ ತೋರಿಸುವುದು? ಮನುಷ್ಯರು ಶೆರೆ ಬಿಟ್ಟಾಗ ಸ್ವರ್ಗಸ್ಥರಾದರೆಂದು ಹೇಳುತ್ತಾರೆ. ಮೇಲೆ ಸ್ವರ್ಗವಿದೆ ಎಂದು ತಿಳಿಯುತ್ತಾರೆ. ಆದರೆ ಮೇಲೇನೂ ಇಲ್ಲ. ಭಾರತವೇ ಸ್ವರ್ಗ, ಭಾರತವೇ ನರಕವಾಗುತ್ತದೆ. ಈ ಮಂದಿರವು ಪೂರ್ಣ ನೆನಪಾರ್ಥವಾಗಿದೆ. ಈ ಮಂದಿರ ಇತ್ಯಾದಿಗಳೆಲ್ಲವೂ ನಂತರದಲ್ಲಿ ಆಗುತ್ತವೆ. ಸ್ವರ್ಗದಲ್ಲಿ ಭಕ್ತಿ ಇರೋದಿಲ್ಲ, ಅಲ್ಲಿ ಸುಖವೇ ಸುಖವಿರುತ್ತದೆ. ತಂದೆಯು ಬಂದು ಈ ರಹಸ್ಯವನ್ನೆಲ್ಲವನ್ನು ತಿಳಿಸುತ್ತಾರೆ. ಮತ್ತೆಲ್ಲ ಆತ್ಮರುಗಳ ಹೆಸರುಗಳು ಬದಲಾಗುತ್ತವೆ, ಆದರೆ ಶಿವನ ಹೆಸರು ಬದಲಾಗೋದಿಲ್ಲ. ಅವರಿಗೆ ತಮ್ಮದೇ ಆದ ಶರೀರವಿಲ್ಲ ಅಂದ ಮೇಲೆ ಶರೀರವಿಲ್ಲದೆ ಹೇಗೆ ಓದಿಸೋದು? ಪ್ರೇರಣೆ ಮಾತಂತೂ ಅಲ್ಲ. ಪ್ರೇರಣೆಯ ಅರ್ಥವಾಗಿದೆ ವಿಚಾರ. ಮೇಲಿನಿಂದ ಪ್ರೇರಣೆ ಕೊಟ್ಟರೆ ಬಂದು ತಲುಪು ಬಿಡುತ್ತದೆ ಎಂದಲ್ಲ. ಇದರಲ್ಲಿ ಯಾವುದೇ ಪ್ರೇರಣೆಯ ಮಾತಿಲ್ಲ. ಯಾವ ಮಕ್ಕಳಿಗೆ ತಂದೆಯ ಪೂರ್ಣ ಪರಿಚಯವಿಲ್ಲ, ಪೂರ್ಣ ನಿಶ್ಚಯವಿಲ್ಲವೆಂದರೆ ಅವರ ಬುದ್ಧಿಯಲ್ಲಿ ನೆನಪು ಸಹ ನಿಲ್ಲುವುದಿಲ್ಲ. ನಮಗೆ ಯಾರು ಕಲಿಸುತ್ತಿದ್ದಾರೆ ಎಂಬುದನ್ನೇ ಅವರು ಅರಿತುಕೊಂಡಿಲ್ಲವೆಂದರೆ ಯಾರನ್ನು ನೆನಪು ಮಾಡುವರು? ತಂದೆಯ ನೆನಪಿನಿಂದಲೇ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತದೆ. ಯಾರು ಜನ್ಮ ಜನ್ಮಾಂತರದ ಲಿಂಗವನ್ನೇ ನೆನಪು ಮಾಡುತ್ತಾರೆಯೋ ಅವರೇ ತಿಳಿಯುತ್ತಾರೆ, ಇವರು ಪರಮಾತ್ಮನಾಗಿದ್ದಾರೆ. ಈ ಲಿಂಗವು ಅವರ ಚಿಹ್ನೆಯಾಗಿದೆ. ಅವರು ನಿರಾಕಾರನಾಗಿದ್ದಾರೆ, ಸಾಕಾರಿಯಲ್ಲ. ತಂದೆಯು ತಿಳಿಸುತ್ತಾರೆ, ನಾನೂ ಸಹ ಪ್ರಕೃತಿಯ ಆಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಇಲ್ಲದಿದ್ದರೆ ನಿಮಗೆ ಸೃಷ್ಟಿಚಕ್ರ ರಹಸ್ಯವನ್ನು ಹೇಗೆ ತಿಳಿಸಲಿ? ಇದು ಆತ್ಮಿಕ ಜ್ಞಾನವಾಗಿದೆ. ಈ ಜ್ಞಾನವು ಆತ್ಮಗಳಿಗೆ ಸಿಗುತ್ತದೆ. ಇದನ್ನು ಒಬ್ಬ ತಂದೆಯೇ ಕೊಡಬಲ್ಲರು. ಪುನರ್ಜನ್ಮವಂತೂ ಎಲ್ಲರೂ ತೆಗೆದುಕೊಳ್ಳಲೇಬೇಕಾಗಿದೆ. ಎಲ್ಲ ಪಾತ್ರಧಾರಿಗಳಿಗೆ ಪಾತ್ರವು ಸಿಕ್ಕಿದೆ. ಯಾರೂ ನಿರ್ಮಾಣದಲ್ಲಿ ಹೋಗಲು ಸಾಧ್ಯವಿಲ್ಲ, ಮೋಕ್ಷವನ್ನು ಹೊಂದೋದಿಲ್ಲ, ಹೊಂದಲು ಸಾಧ್ಯವಿಲ್ಲ. ಯಾರು ನಂಬರ್ ಒನ್ ವಿಶ್ವದ ಮಾಲೀಕರಾಗುವರೋ ಅವರೇ ಎಂಬತ್ನಾಲ್ಕು ಜನ್ಮಗಳಲ್ಲಿ ಬರುತ್ತಾರೆ. ಚಕ್ರವನ್ನು ಅವಶ್ಯವಾಗಿ ಸುತ್ತಬೇಕಾಗಿದೆ. ಮೋಕ್ಷವು ಸಿಗುತ್ತದೆ ಎಂದು ಮನುಷ್ಯರು ತಿಳಿಯುತ್ತಾರೆ. ಎಷ್ಟೊಂದು ಮತ ಮತಾಂತರಗಳಿವೆ, ವೃದ್ಧಿ ಹೊಂದುತ್ತಲೇ ಇರುತ್ತದೆ. ಯಾರೂ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ತಂದೆಯೇ ಎಂಬತ್ನಾಲ್ಕು ಜನ್ಮಗಳ ಕಥೆಯನ್ನು ತಿಳಿಸುತ್ತಾರೆ. ನೀವು ಮಕ್ಕಳು ಓದಿ ಮತ್ತು ಓದಿಸಬೇಕಾಗಿದೆ. ಈ ಆತ್ಮಿಕ ಜ್ಞಾನವನ್ನು ನಿಮ್ಮ ವಿನಃ ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಶೂದ್ರರಾಗಲಿ ದೇವತೆಗಳಾಗಲಿ ಕೊಡಲು ಸಾಧ್ಯವಿಲ್ಲ.
ಸದ್ಗತಿದಾತ, ಮುಕ್ತಿದಾತ, ಮಾರ್ಗದರ್ಶಕನು ಒಬ್ಬರೇ ತಂದೆಯಾಗಿದ್ದಾರೆ. ನೆನಪಿನ ಯಾತ್ರೆ ಇಲ್ಲದೆ ಯಾರೂ ಪವಿತ್ರರಾಗಲು ಸಾಧ್ಯವಿಲ್ಲ. ಶಿಕ್ಷೆಗಳನ್ನು ಖಂಡಿತವಾಗಿ ಅನುಭವಿಸಬೇಕಾಗಿದೆ. ಪದವಿಯೂ ಭ್ರಷ್ಟವಾಗುವುದು. ಎಲ್ಲರ ಲೆಕ್ಕಾಚಾರಗಳು ಸಮಾಪ್ತಿಯಾಗಬೇಕಲ್ಲವೇ? ನಿಮಗೆ ನಿಮ್ಮದೇ ಮಾತನ್ನು ತಿಳಿಸುತ್ತಾರೆ. ಅನ್ಯ ಧರ್ಮಗಳಲ್ಲಿ ಹೋಗಲು ನಿಮಗೇನಾಗಬೇಕಾಗಿದೆ? ಭಾರತವಾಸಿಗಳಿಗೆ ಈ ಜ್ಞಾನವು ಸಿಗುತ್ತದೆ. ತಂದೆಯು ಸಹ ಭಾರತದಲ್ಲೇ ಬಂದು ಮೂರು ಧರ್ಮಗಳನ್ನು ಸ್ಥಾಪನೆ ಮಾಡುತ್ತಾರೆ. ಈಗ ನಿಮ್ಮನ್ನು ಶೂದ್ರ ಧರ್ಮದಿಂದ ಬಿಡಿಸಿ ಉತ್ತಮ ಕುಲದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಅದು ನೀಚ ಪತಿತ ಕುಲವಾಗಿದೆ. ಈಗ ಪಾವನರನ್ನಾಗಿ ಮಾಡಲು ನೀವು ಬ್ರಾಹ್ಮಣರು ನಿಮಿತ್ತರಾಗುತ್ತೀರಿ. ಇದಕ್ಕೆ ರುದ್ರಜ್ಞಾನ ಯಜ್ಞವೆಂದು ಹೇಳಲಾಗುತ್ತದೆ. ರುದ್ರ ಶಿವ ತಂದೆಯು ಯಜ್ಞವನ್ನು ರಚಿಸಿದ್ದಾರೆ. ಈ ಬೇಹದ್ದಿನ ಯಜ್ಞದಲ್ಲಿ ಇಡೀ ಹಳೆಯ ಪ್ರಪಂಚವು ಆಹುತಿಯಾಗಲಿದೆ. ನಂತರ ಹೊಸ ಪ್ರಪಂಚ ಸ್ಥಾಪನೆಯಾಗುವುದು. ಹಳೆಯ ಪ್ರಪಂಚವು ಸಮಾಪ್ತಿಯಾಗಬೇಕಾಗಿದೆ. ನೀವು ಹೊಸ ಪ್ರಪಂಚಕ್ಕಾಗಿಯೇ ಈ ಜ್ಞಾನವನ್ನು ತೆಗೆದುಕೊಂಡಿದ್ದೀರಿ. ಈ ಹಳೆಯ ಪ್ರಪಂಚದಲ್ಲಿ ದೇವತೆಗಳ ನೆರಳು ಸಹ ಬೀಳೋದಿಲ್ಲ. ನೀವು ಮಕ್ಕಳಿಗೆ ತಿಳಿದಿದೆ, ಕಲ್ಪದ ಮೊದಲು ಯಾರು ಬಂದಿದ್ದರೋ ಅವರೇ ಬಂದು ಈ ಜ್ಞಾನವನ್ನು ತೆಗೆದುಕೊಳ್ಳುತ್ತಾರೆ. ನಂಬರವಾರು ಪುರುಷಾರ್ಥದ ಅನುಸಾರ ವಿದ್ಯೆಯನ್ನು ಓದುತ್ತಾರೆ. ಮನುಷ್ಯರು ಇಲ್ಲಿಯೇ ಶಾಂತಿಯನ್ನು ಬಯಸುತ್ತಾರೆ. ಆತ್ಮವಂತೂ ಮೂಲತಃ ಶಾಂತಿಧಾಮ ನಿವಾಸಿಯಾಗಿದೆ. ಅಂದ ಮೇಲೆ ಇಲ್ಲಿ ಸಂಪೂರ್ಣ ಶಾಂತಿ ಇರಲು ಹೇಗೆ ಸಾಧ್ಯ? ಈ ಸಮಯದಲ್ಲಿ ಮನೆ ಮನೆಯಲ್ಲಿಯೂ ಅಶಾಂತಿ ಇದೆ. ರಾವಣ ರಾಜ್ಯವಲ್ಲವೇ? ಸತ್ಯುಗದಲ್ಲಿ ಸಂಪೂರ್ಣ ಶಾಂತಿ ಇರುತ್ತದೆ. ಒಂದು ಧರ್ಮ, ಒಂದು ಭಾಷೆ ಇರುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಹಳೆಯ ಪ್ರಪಂಚದಿಂದ ಬೇಹದ್ದಿನ ವೈರಾಗಿಗಳಾಗಿ ತಮ್ಮ ದೇಹವನ್ನು ಮರೆತು ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕಾಗಿದೆ. ನಿಶ್ಚಯ ಬುದ್ಧಿಯವರಾಗಿ ನೆನಪಿನ ಯಾತ್ರೆಯಲ್ಲಿರಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಹಂಸೋ ಸೋ ಹಂನ ಮಂತ್ರವನ್ನು ಯಥಾರ್ಥವಾಗಿ ತಿಳಿದುಕೊಂಡು ಈ ಬ್ರಾಹ್ಮಣರಿಂದ ದೇವತೆಗಳಾಗುವ ಪುರುಷಾರ್ಥ ಮಾಡಬೇಕಾಗಿದೆ. ಎಲ್ಲರಿಗೂ ಇದರ ಯಥಾರ್ಥ ಅರ್ಥವನ್ನು ತಿಳಿಸಬೇಕಾಗಿದೆ. ಇವತ್ತಿನ ವರದಾನ ಆಗಿದೆ ಅಂತರ್ಮುಖತೆಯ ಅಭ್ಯಾಸದ ಮೂಲಕ ಅಲೌಕಿಕ ಭಾಷೆಯನ್ನು ತಿಳಿಯುವಂತಹ ಸದಾ ಸಫಲತಾ ಸಂಪನ್ನ ಭವ. ಎಷ್ಟೆಷ್ಟು ತಾವು ಮಕ್ಕಳು ಅಂತರ್ಮುಖಿ ಸ್ವೀಟ್ ಸೈಲೆನ್ಸ್ನ ಸ್ವರೂಪದಲ್ಲಿ ಸ್ಥಿತರಾಗುತ್ತಾ ಹೋಗುತ್ತಾರೆ, ಅಷ್ಟು ಕಣ್ಣುಗಳ ಭಾಷೆ, ಭಾವನೆಯ ಭಾಷೆ ಮತ್ತು ಸಂಕಲ್ಪದ ಭಾಷೆಯನ್ನು ಸಹಜವಾಗಿ ತಿಳಿಯುತ್ತಾ ಹೋಗುತ್ತಾರೆ. ಈ ಮೂರೂ ಪ್ರಕಾರದ ಭಾಷೆ ಆತ್ಮೀಯ ಯೋಗಿ ಜೀವನದ ಭಾಷೆಯಾಗಿದೆ. ಈ ಅಲೌಕಿಕ ಭಾಷೆಗಳು ಬಹಳ ಶಕ್ತಿಶಾಲಿಯಾಗಿವೆ. ಸಮಯ ಪ್ರಮಾಣ ಈ ಮೂರೂ ಭಾಷೆಗಳ ಮೂಲಕವೇ ಸಹಜ ಸಫಲತೆ ಪ್ರಾಪ್ತಿಯಾಗುವುದು. ಆದ್ದರಿಂದ ಈಗ ಆತ್ಮೀಯ ಭಾಷೆಯ ಅಭ್ಯಾಸಿಗಳಾಗಿ ಇವತ್ತಿನ ಸ್ಲೋಗನ್ ಆಗಿದೆ, ತಾವು ಇಷ್ಟು ಹಗುರರಾಗಿ ಬಿಡಿ, ಯಾವುದರಿಂದ ತಂದೆ ತಮ್ಮನ್ನು ತಮ್ಮ ಕಣ್ಣಿನ ರೆಪ್ಪೆಯ ಮೇಲೆ ಕುಳ್ಳಿರಿಸಿಕೊಂಡು ಜೊತೆಯಲ್ಲಿ ಕರೆದುಕೊಂಡು ಹೋಗಬೇಕು. ಇವತ್ತಿನ ಅವ್ಯಕ್ತ ಸೂಚನೆಯಾಗಿದೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ. ವರ್ತಮಾನ ಸಮಯ ವಿಶ್ವ ಕಲ್ಯಾಣ ಮಾಡುವ ಸಹಜ ಸಾಧನ ತಮ್ಮ ಶ್ರೇಷ್ಠ ಸಂಕಲ್ಪದ ಏಕಾಗ್ರತೆಯಾಗಿದೆ. ಇದರಿಂದಲೇ ಸರ್ವ ಆತ್ಮಗಳ ಅಲ್ದಾಡುತ್ತಿರುವ ಬುದ್ಧಿಯನ್ನು ಏಕಾಗ್ರ ಮಾಡಬಹುದು. ವಿಶ್ವದ ಸರ್ವ ಆತ್ಮಗಳು ವಿಶೇಷವಾಗಿ ಇದನ್ನೇ ಬಯಸುತ್ತಾರೆ. ಅಲ್ದಾಡುತ್ತಿರುವ ಬುದ್ಧಿ ಏಕಾಗ್ರ ಆಗಲಿ ಹಾಗೂ ಮನಸ್ಸು ಚಂಚಲತೆಯಿಂದ ಏಕಾಗ್ರವಾಗಲಿ. ಇದಕ್ಕಾಗಿ ಏಕಾಗ್ರತೆ ಅರ್ಥ ಸದಾ ಒಬ್ಬ ತಂದೆ, ಬೇರೊಬ್ಬರಿಲ್ಲ. ಈ ಸ್ಮೃತಿಯಿಂದ ಏಕರಸ ಸ್ಥಿತಿಯಲ್ಲಿ ಸ್ಥಿತರಾಗುವ ವಿಶೇಷ ಅಭ್ಯಾಸ ಮಾಡಿ. ಇವತ್ತು ಬಾಬಾ ವಿಶೇಷವಾಗಿ ನಾವು ಮಕ್ಕಳಿಗೆ ಯಾರು ಸರ್ವರ ಸದ್ಗತಿ ಮಾಡುವ ಜೀವನ್ಮುಕ್ತ ದಾತನಿದ್ದಾರೆಯೋ ಅವರೀಗ ನಮ್ಮ ತಂದೆಯಾಗಿದ್ದರೆ, ನೀವು ಅವರ ಸಂತಾನರಾಗಿದ್ದೀರಿ ಅಂದ ಮೇಲೆ ಎಷ್ಟೊಂದು ನಶೆ ಇರಬೇಕು. ಇವತ್ತು ಇಡೀ ದಿನ ನಾವೆಲ್ಲ ಪರಮಾತ್ಮ ತಂದೆಯ ಮಕ್ಕಳಾಗಿದೆ ಅಂದ ನಶೆಯಿಂದ ಇರಬೇಕು. Okay, Om Shanti. Have a nice day. Take care.